So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಹೇಗನ್ಸ್ತು ಗೈಸ್ ನೆನ್ನೆ ಪ್ರೋಮೋ ನೋಡಿ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ಈ ಸೀಸನ್ ಪ್ರೋಮೋನ ತುಂಬ ಸಿಂಪಲಾಗಿ ಇಟ್ಟಿದ್ದಾರೆ. ತುಂಬ ಸಲ ಏನು ಮಾಡ್ತಾಯಿದ್ರು ಅಂದರೆ ಸ್ವಲ್ಪ ಜಾಸ್ತಿ ಬಿಲ್ಡಪ್ನ ಕೊಡ್ತಿದ್ರು. ಅಂದರೆ ಏನೋ ಸೀಸನ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಬೇಕು, ಆ ಲೆವೆಲ್ಗೆ ಪ್ರೋಮೋದಲ್ಲಿ ಏನಾದ್ರು ಒಂದು ಟ್ಯಾಗ್ಲೈನ್ ಹಾಕ್ತಾಯಿದ್ರು. ಹ್ಯಾಪಿ ಬಿಗ್ ಬಾಸ್ ಅನ್ನೋದಾಗ್ಬೋದು, ಹೊಸ ಅಧ್ಯಾಯ ಅನ್ನೋದಾಗ್ಬೋದು, ಇವೆಲ್ಲ ಇರ್ತಿತ್ತು. ಬಟ್ ಈ ಸೀಸನ್ನು ಅದೆಲ್ಲ ಇಲ್ಲ. ತುಂಬ ಸಿಂಪಲ್ ಅಂದರೆ ಸಿಂಪಲಾಗಿ ಇಟ್ಟಿದ್ದಾರೆ. ಬಟ್ ಆದರೆ ಸಖತ್ತಾಗಿದೆ ಅಂತ ನಂಗೆ ಅನಿಸ್ತು. ಇದ್ರ ಜೊತೆಗೆ ಒಂದು ಕಂಪ್ಲೇಂಟ್ ಇತ್ತು, ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಲ್ಲ ಆ್ಯಂಡ್ ಜೊತೆಗೆ ನಮ್ಮ ಹಬ್ಬಗಳಿಗೆ, ನಮ್ಮ ಕಲ್ಚರ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಬಿಗ್ ಬಾಸಲ್ಲಿ ಅನ್ನೋದು ಒಂದು ಕಂಪ್ಲೇಂಟ್ ಇತ್ತು. ಆ್ಯಂಡ್ ಇಲ್ಲಿ ಪ್ರೋಮೋದಿಂದಲೇ ಒಂದು ಒಳ್ಳೆ ವಿಷಯ ಶುರುವಾಗಿದೆ ಅಂತ ನನಗನ್ನಿಸ್ತು, ಓಕೆನಾ? ಅದು ಎಷ್ಟು ಜನ ಕನ್ಸಿದೆ ಏನು ಕತೆ ನಂಗೆ ಗೊತ್ತಿಲ್ಲ. ನೀವು ಪ್ರೋಮೋ ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಂದು ಏನು ನಮ್ಮ ಕರ್ನಾಟಕದಲ್ಲಿ ರಾಜ್ಯಗಳಿದೆ, ಒಂದು ಪ್ರದೇಶ ಇದೆ, ಅಲ್ಲಿರುವಂಥ ಒಂದು ಕಲ್ಚರ್ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅದು ನೋಡೋಕೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಜೊತೆಗೆ ಸುದೀಪ್ ಅಣ್ಣವರ ಲುಕ್ಕು ಆ್ಯಂಡ್ ಆ ಸೆಟ್, ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರುವಂಥ ರೀತಿ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನಿಸ್ತು. ಆ್ಯಂಡ್ ಜೊತೆಗೆ ತುಂಬ ಸಿಂಪಲ್ಲಾಗಿ, ಕ್ಲೀನಾಗಿ, ನೀಟಾಗಿ ಒಂದು ಪ್ರೋಮೋನ ರೆಡಿ ಮಾಡಿದ್ದಾರೆ ಅಂತ ಅನಿಸ್ತು. ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕೆ ಹೋಗ್ಬೇಡಿ, ಆದರೆ ಪ್ರಾಪರಾಗಿ ಒಂದು ಒಳ್ಳೆ ಒಂದು ಬಿಗ್ ಬಾಸ್ನ ಈ ಸೀಸನ್ ನಾವು ಕೊಡ್ತೀವಿ ಅಂತ ಹೇಳೋ ರೀತಿ ಇತ್ತು. ಸೊ ಒಂದು ಒಳ್ಳೆ ಸೀಸನ್ ಅಂತೂ ಪಕ್ಕ ಲೋಡಿಂಗ್ ಅಂತ ಅನಿಸುತ್ತೆ. ಜೊತೆಗೆ ಇಲ್ಲಿ ಬರ್ತಿರುವಂಥ ಕೆಲವೊಂದು ಕಂಟೆಸ್ಟೆಂಟ್ ನೇಮ್ಗಳನ್ನು ಕೇಳಿದ್ರು ಕೂಡ ಒಂದು ಒಳ್ಳೆ ಸೀಸನ್ ಆಗುತ್ತೆ ಅಂತ ಅನಿಸುತ್ತೆ. Because ಒಂದು ಒಳ್ಳೆ ಟ್ಯಾಲೆಂಟ್ ಇರುವಂಥ ನೇಮ್ಗಳೇ ಬರ್ತಿರುವಂಥದ್ದು. ಪ್ರೀವಿಯಸ್ ಸೀಸನ್ ಎಲ್ಲ ಸಿಕ್ಕಾಪಟ್ಟೆ ಬೇರೆ ಬೇರೆ ನೇಮ್ಗಳು ಬರ್ತಾ ಇತ್ತು. ಅದನ್ನು ಕೇಳಿದಾಗಲೇ ಓ ಬಿಡು ಗುರು, ಈ ಸೀಸನ್ ಆಯಿತು, ಮುಗೀತು ಕತೆ ಅಂತ ಅನ್ಕೋತಿದ್ವಿ. ಬಟ್ ಇವಾಗ ಆ ಸ್ಪರ್ಧಿಗಳ ನೇಮ್ಗಳೇನಿದೆ ಕಂಟೆಸ್ಟೆಂಟು, ಅದು ಕೂಡ ತುಂಬ ಚೆನ್ನಾಗಿದೆ. ಮೇ ಬಿ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಆ್ಯಂಡ್ ಜೊತೆಗೆ ಸುದೀಪಣ್ಣ ಹಾಕಿದಂಥ ಕಂಡೀಷನ್ ಏನಿತ್ತು ಅದು ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ನಂಗಂತೂ ಅನಿಸಿದೆ. ಸೊ ಇದು ಒಳ್ಳೆ ಬೆಳವಣಿಗೆ. ಅದು ಕೂಡ ಫಸ್ಟ್ ಪ್ರೋಮೋ ಅಂತ ಏನಿದೆ ಅದರಲ್ಲೇ ತುಂಬ ವಿಷಯಗಳನ್ನ ನಮಗೆ ಹೇಳಿದ್ದಾರೆ ಅಂತ ಅನಿಸುತ್ತೆ. ಸಿಂಪಲಾಗಿ ಇಟ್ಬಿಟ್ಟು ಕ್ಲೀನಾಗಿ ಒಂದು ಸಖತ್ತಾಗಿರೋ ಪ್ರೋಮೋ ಕೊಟ್ಟಿದೆ ಅಂತ ನನಗನ್ಸಿದೆ. ನಿಮ್ಗೆ ಅನ್ಸಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಈ ಸೀಸನ್ ಅಂತೂ ಖಂಡಿತವಾಗ್ಲೂ ಎಂಟರ್ಟೈನ್ಮೆಂಟ್ಗಂತೂ ಯಾವುದೇ ಕೊರತೆ ಇರೋದಿಲ್ಲ. ಒಂದು ಒಳ್ಳೆ ಸೀಸನ್ ಆಗಂತೂ ಬಂದೇ ಬರುತ್ತೆ ಅನ್ನೋ ನಂಬಿಕೆ ನನಗಂತೂ ಇದೆ. ನಿಮ್ಗೆ ಅನ್ಸುತ್ತೆ ಗೈಸ್ ಹೇಳಿ. ಆ್ಯಂಡ್ ಜೊತೆಗೆ ಸೆಪ್ಟೆಂಬರ್ 28ಕ್ಕೆ ಕನ್ಫರ್ಮ್ ಆಗಿದೆ, ಬಿಗ್ ಬಾಸ್ ಸೀಸನ್ 12 ಶುರು ಆಗ್ತದೆ, ಓಕೆನಾ? ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಸುದೀಪ್ ಅಣ್ಣವರ ಲುಕ್ಕು ಮಸ್ತಿತ್ತು. ಆ್ಯಂಡ್ ಆ ಫ್ರೇಮ್ ಆಗ್ಬೋದು, ಆ ಲುಕ್ ಆಗ್ಬೋದು, ಆ ಸ್ವಾಗ್ ಆಗ್ಬೋದು, ಯಪ್ಪ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಏನು ಅನಿಸ್ತಿದೆ, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.